ಹರಿ ಓಂ ಬಂದುಲೆ. ಬಲಿಚಕ್ರವರ್ತಿ ಆಳ್ವಿಕೆ ಮಲ್ತಿನ ನಾಡಿಗೆ, ಪರಶುರಾಮೆರ್ನ ಕುಡರಿ ಪೆಟ್ಟದ ಶಕ್ತಿದ ನಾಡಿಗೆ, ನಾಗನಾಡೆ ಉಪ್ಪುನ ನಾಡು, ದೈವದ ಮದಿಪುದ ಬೂಡು, ಮೂಡಾಯಿ ಘಟ್ಟದ ಸಾಲು ಪಡ್ಡಾಯಿ ಕಡಲ್ ಪನ್ಪುಂಡು ಪಾರ್ದನ, ಐತ ನಡುಟುಂಡು ನಮ್ಮ ತುಳುನಾಡು. ಅವೇತೋ ಆಚಾರ ವಿಚಾರ ಉಪ್ಪುನ ಪರಂಪರದ ಬೂಡಾಯಿನ ನಮ್ಮ ನಾಡುಡು ದುಂಬುರ್ದಿಂಚಿನ ಅವೇತೋ ಪರ್ಬಲೆನ್ ಆಚರಣೆ ಮಲ್ತೊಂದು ಬೈದ. ಅಂಚಿನ ಆಚರಣೆನ ತೆರಿಪಾವರೆ ಪಿದರ್ದಿನ ನಮ್ಮ Shrinivasa bhajana mandali ರಿಜಿಸ್ಟರ್ KODETHURU Kateel ಮಾಣಿ ನಾಗರ ಪಂಚಮಿದ ಬಗ್ಗೆ ತೆರಿಪಾದ. ಇನಿ ಬೊಕ್ಕೊಂಜಿ ಪರ್ಬದ ಬಗ್ಗೆ ತೆರಿಪಾರೆ ನಿಕಲ ದುಂಬಗ್ ಬೈದ. ನಮ್ಮ ದೇಶಡ್ ಕೆಲವೊಂಜಿ ಧಾರ್ಮಿಕ ಪರ್ಬಲೆನ್ ಆಚರಿಸಾವೆರ್. ಒಂಜೊಂಜಿ ಪರ್ಬದ ಪಿರಾವುಡು ಒಂಜೊಂಜಿ ಕತೆ ಉಂಡು, ನಂಬಿಕೆ ಉಂಡು. ಅಂಚನೆ ಆಚರಿಸುನ ಒಂಜಿ ಪರ್ಬ ಒವ್ವುಂದು ಕೇಂಡ ಅವು ಅಷ್ಟಮಿ, ಶ್ರೀಕೃಷ್ಣ ದೇವೆರ್ನ ಪುಟ್ಟುದ ಪರ್ಬ ಪಂದೆ ಪನೊಲಿ. ಶ್ರೀಕೃಷ್ಣ ದೇವೆರೆನ್ ಬೇತೆ ಬೇತೆ ಪುದರ್ಡ್ ಲೆಪ್ಪುವೆರ್. ಮನಮೋಹನ ಪಂದಲ ಪನ್ಪೆರ್. ಅಂಚ ಪಂಡ ಮನಸ್ಸನ್ನು ಮೋಹಗೊಳಿಸಾವುನ ಶಕ್ತಿ ಅವು ಶ್ರೀಕೃಷ್ಣ ದೇವೆರ್ಡ ಉಂಡುಗೆ. ಅಂಚಾದ್ ಜನಕುಲರೆನ್ ಮಸ್ತ್ ಇಷ್ಟಡ್ ಪೂಜಿಸಾವೇರು. ವಿಷ್ಣು ದೇವೆರ್ನ ದಶಾವತಾರಡ್ ಒಂಜಾಯನ ಎಡ್ಮನೆ ಅವತಾರಡ್ ವಸುದೇವನ ಮಗೆಯಾದ್ ದೇವಕಿನ ಗರ್ಭದಂಶವಾದ್ ಧರ್ಮ ರಕ್ಷಣೆಗಾದ್ ಜನಕುಲ್ನ ಉದ್ಧಾರಗಾದ್ ಪುಟ್ಟಿನಾರೆ ಶ್ರೀಕೃಷ್ಣ ಪರಮಾತ್ಮ. ಅರ್ನ ಜನನ ಓಲಾಂಡ್ ಕಂಸೆ ಕೂಡು ಪಾರ್ದಿನ ಮಧುರದ ಜೈಲುಡು. ವಸುದೇವ ಬೊಕ ದೇವಕಿಗೆ ಪುಟ್ಟಿನ ಬಾಲ್ಯರ್ದು ಆಯನ ಮರಣ ಪನ್ಪಿನ ವಾಣಿಕೆಯನ್ನ ಕಂಸೆ ಅಕ್ಲೆನ್ ಜೈಲುಡು ಕೂಡು ಪಾಡುವೆ. ಕಾಲ ಕಳೆಯಲೆಕ ವಸುದೇವ ಬೊಕ ದೇವಕಿಗೆ ಒಂಜಿ ಬಾಲೆ ಪುಟ್ಟುಂಡು. ಆ ಬಾಲೆನ್ ಕಂಸೆ ಗೋಡೆಗ್ ಹಾಕದ್ ಕೆರ್ಪೆ. ಅಂಚನೆ ದೇವಕಿಗೆ ಪುಟ್ಟಿನ ಏಳು ಬಾಲೆಲ್ಲ ಕಂಸೆ ಕೆರೊಂದು ಬರ್ಪೆ. ಅಂಚಾನಗ ದೇವಕಿನ ಗರ್ಭಡ್ ಎಡ್ಮನೆ ಬಾಲೆ ಪುಟ್ಟುಂಡು. ಈ ದುಂಬು ಪುಟ್ಟುದಿನ ಮಾತಾ ಬಾಲೆರ್ದಲ ಆ ಬಾಲೆ ತೂವರೆ ಮಸ್ತ್ ಪೊರ್ಲು ಇತ್ತಂಡು. ಆ ಬಾಲೆ ಸಯ್ಯರೆ ಬಲ್ಲಿ ಪಂದ್ ವಸುದೇವ ವಿಷ್ಣುದೇವೇಡ ಬೇಡ್ವೇರು. ಅಪಗ ಜೈಲ್ದ ಬಾಗಿಲು ತೆರೆಯುಂಡು. ವಸುದೇವ ದಾಲಾಯನಂದೆ ಅಲ್ತ್ ಬಲ್ತ್ ಯಮುನೆನ ದಡಕ್ ಬರ್ಪೇರು. ಬಾಲೆನ ಪುಡೈಡ್ ದೀದ್ ಮಂಡೆಡ್ ತುಂಬುದು ಯಮುನೆನ ದಾಟದ್ ಗೋಕುಲಡಿತ್ತಿನ ಯಶೋದೆನ ಮಟ್ಟಿಲಿಗ್ ಪಾಡುವೇರು. ಯಶೋದ ಪೆದದಿನ ಪೊಣ್ಣು ಬಾಲೆನ್ ಪತ್ತೊಂದು ಬತ್ತು ದೇವಕಿನ ಮಟ್ಟಿಲ್ಗ್ ದೀಪೇರು. ವಸುದೇವ ಬೊಕ ದೇವಕಿಗ್ ಬಾಲೆ ಪುಟ್ಟುಂಡು ಪನ್ಪಿನೇನು ಕೇನ್ನ ಕಂಸೆ ಆ ಬಾಲೆನ್ ಕೆರ್ರೆ ಬರ್ಪೆ. ವಸುದೇವ ಅವು ಪೊಣ್ಣು ಬಾಲೆ ಬುಡು ಅವೇನು ಪಂಡಲ ಕೇನುಜೆ. ಆ ಬಾಲೆನ್ ಗೋಡೆಗ್ ಹಾಕುವೆ. ಅಪಗ ದೇವಿ ದುರ್ಗೆನ ಅವತಾರ ಪತದಿನ ಆ ಬಾಲೆ ಆಕಾಶಗ್ ಪಾರುಂಡು. ಬೊಕ ಕಂಸಗ್ ಪನ್ಪುಂಡು, ನಿನ್ನನ್ನು ನಾಶ ಮಲ್ಪರೆ ಪುಟ್ಟುದಿನ ಬಾಲೆ ಗೋಕುಲಡ್ ದಾಲ ತೊಂದರೆ ದಾಂತೆ ಉಂಡು ಪಂದ್. ಉಂದೇನ್ ಕೇನಿನ ಕಂಸಗು ನನಾತ್ ಬೆಚ್ಚ ಆಪುಂಡು. ಅಂಚಿರ್ದ್ ನಂದ ಬೊಕ ಯಶೋದೆ ದೇವಕಿಗ್ ಪುಟ್ಟಿನ ಬಾಲೆಗ್ ಕೃಷ್ಣ ಪನ್ಪಿನ ಪುದರ್ ದೀಪೇರ್. ಇಂಚ ಶ್ರೀಕೃಷ್ಣ ದೇವೇರ್ನ ಜನನ ಆಪುಂಡು. ಶ್ರೀಕೃಷ್ಣ ದೇವೇರ್ ಈ ಜಗತ್ತಿಗೆ ಧರ್ಮನ ಪುಟ್ಟರೆ ಬೈದಿನಾರ್, ಭಗವದ್ಗೀತೆ ಬೋಧಿಸಿನಾರ್. ಪೂರ ಎಡ್ಡೆ ಗುಣಲೆ ಅರಡ ಇತ್ತಂಡು. ಅಂಚಾಯ್ನೆ ದಾತ್ರ ಇತ್ತೆಲ ಅವೇತೋ ಜನ ಶ್ರೀಕೃಷ್ಣನಂಚಿನ ಕಣ್ಣನೆ ತಿಕ್ಕಡು, ದೋಸ್ತಿ ತಿಕ್ಕಡು, ಬಾಲೆ ಪುಟ್ಟಡು ಪಂದು ಬೇಡುವೇರು. ಐಟ್ ತಪ್ಪಿಚ್ಚಿ ದಾಯ್ ಪಂಡ ಸುಧಾಮ ಬೊಕ್ಕ ಕೃಷ್ಣನ ಕತೆ ನಿಕ್ಲೆಗ್ ಗೊತ್ತುಂಡತೆ. ಅವ್ವೇ ಪನ್ಪುಂಡು ಆರೆಂಚಿನ ದೋಸ್ತಿ ಪಂದ್.
ಮುಕುಂದ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ. ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸಲಿ ಇರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. 16,000 ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನಗೊಂದು ಇದೆ ಭಿನ್ನಹ ಕೃಷ್ಣ. ಬಾರ ಬಾರ ವೇಣುನಾದ ಸ್ವರಗಳ ಹರಿಸು, ಪ್ರಾಣದೇವಾಂಜನೇಯ ಬಯಕೆಯ ತಿಳಿಸು. ಹನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ. ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ. ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.